ಹರಿ ಓಂ. ಮಹಾಗಣಪತಯೇ ನಮೋ ನಮಃ. ಜಪಾಕುಸುಮ ಸಂಕಾಸಂ ಕಾಶ್ಯಪೇಶಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಮ್ಮ. ಶ್ರೀಶಕೆ ಸಾವಿರದ ಒಂಬೈನೂರ ನಲವತ್ತೈದು ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಏಕಾದಶ ತಿಥಿ, ಭಾನುವಾರ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ಶುಕ್ಲನಾಮ ಯೋಗ, ಉಪರಿ ಬ್ರಹ್ಮನಾಮ ಯೋಗ, ವಣಿಜಾಕರಣ, ಉಪರಿ ಭವಕರಣ, ವೃಷಭ ರಾಶಿ. ತಾರೀಕು ಇಪ್ಪತ್ತೊಂದು ಜನವರಿ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕನೇ ದಿನ. ಈ ದಿನದ ಹನ್ನೆರಡು ರಾಶಿಯವರ ಭವಿಷ್ಯ ಹೇಗಿದೆ, ಗೋಚರಿ ಫಲ ಹೇಗಿದೆ ನೋಡೋಣ ಬನ್ನಿ. ಶ್ರೀಶಕ ಸಾವಿರದ ಒಂಬೈನೂರ ನಲವತ್ತೈದನೇ ಸೋಮ ಶೋಭನನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಏಕಾದಶ ತಿಥಿ, ಭಾನುವಾರ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ಶುಕ್ಲನಾಮ ಯೋಗ, ವಣಿಜಾಕರಣ, ಇಪ್ಪತ್ತು ಒಂದನೇ ತಾರೀಕು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿ ಭಾನುವಾರ. ಈ ದಿನದ ಹನ್ನೆರಡು ರಾಶಿಯವರ ಗೋಚರಿ ಫಲ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಿಂದ ಶುಭದಾಯಕವಾಗಿದ್ದು ಅವುಗಳಿಂದ ಸಿಗುವಂಥ ಫಲ ವೈರಿಗಳ ನಾಶ ಹಾಗೂ ಆರೋಗ್ಯದಲ್ಲಿ ವೃದ್ಧಿ, ತಂದೆಯ ಆರೋಗ್ಯ ವೃದ್ಧಿ ಹಾಗೂ ಉದ್ಯೋಗದಲ್ಲಿ ಅಭಿವೃದ್ಧಿ ಇವನ್ನು ಹೊಂದ್ಕೊಂಡಿರುವಂತಹ ಫಲಗಳು ಇವರಿಗಿದೆ. ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸಮಂಜಸವಾದಂಥ ದಿನ ಇವತ್ತಿಂದಿಲ್ಲ. ಹಾಗೂ ಮಕ್ಕಳಿಗೆ ಉತ್ತಮ ಆರೋಗ್ಯ ಇವೆಲ್ಲ ಸಿಗುತ್ತೆ. ಆದರೆ ತಂದೆಯ ಆರೋಗ್ಯಕ್ಕೆ ಸಮಸ್ಯೆಗಳು ಉದ್ಭವಿಸುವಂಥ ಒಂದು ಸಂದರ್ಭ ಇವರಿಗಿದೆ. ದಾಂಪತ್ಯ ಜೀವನದಲ್ಲಿ ಸಾಮಾನ್ಯವಾಗಿ ಇರುವಂಥ ಈ ದಿನ ಹಾಗೂ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ತಾರೆ, ಸಂಪತ್ತನ್ನು ಪಡ್ಕೊಳ್ತಾರೆ. ಕೃಷಿ ಕ್ಷೇತ್ರದವರಿಗೆ ಇವತ್ತಿನ ದಿನ ಅಷ್ಟೊಂದು ಉಪಯುಕ್ತವಾದಂಥ ದಿನಗಳು ಇವತ್ತಲ್ಲ, ವೃದ್ಧಿಯನ್ನು ಕೊಡುವಂಥ ದಿನಗಳು ಇವತ್ತಿನ ದಿನ ಆಗಿರೋದಿಲ್ಲ. ಹಾಗೂ ಇವರು ನಂಬಿರುವಂಥ ದೇವರು ಒಂದು ಶಿವ, ಇನ್ನು ಆಂಜನೇಯ, ಇವುಗಳನ್ನು ನೆನೆಸ್ಕೊಂಡಲ್ಲಿ ಇವರಿಗೆ ಶುಭ ಫಲಗಳು ಅಧಿಕವಾಗಿ ಸಿಗ್ತವೆ. ಹಾಗೂ ಇವರಿಗೆ ಈ ಒಂದು ದಿನದಲ್ಲಿ ಧನ ಸಂಪತ್ತನ್ನು ಕಳ್ಕೊಳ್ಳುವಂಥ ಯೋಗ ಇದೆ, ಸ್ವಲ್ಪ ಜಾಗ್ರತೆ. ವೃಷಭ ರಾಶಿ. ಈ ರಾಶಿಯವರಿಗೆ ಆರು ಗ್ರಹಗಳು ಶುಭದಾಯಕವಾಗಿ ಇರೋದರಿಂದ ಎಲ್ಲೇ ಹೋದರೂ ಇವತ್ತಿನ ದಿನ ಇವರಿಗೆ ಶುಭದಾಯಕವೇ ಆಗಿರುತ್ತೆ. ಲಾಭ, ಸುಖ, ಸಂತೋಷ, ನ್ಯಾಮ ನೆಮ್ಮದಿ, ಶಾಂತಿ ಇವುಗಳು ಇವರಿಗೆ ಸಿಗ್ತವೆ. ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತಾರೆ. ಮತ್ತು ಒಂದಲ್ಲ ಎರಡು ಉದ್ಯೋಗದಲ್ಲಿ ಇವತ್ತಿನ ದಿನ ಹೆಚ್ಚಿಗೆ ಅವಕಾಶಗಳು ಇವರಿಗೆ ಸಿಗ್ತವೆ. ಹಾಗೂ ಸಂಪತ್ತಿನ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತಾರೆ. ಮಕ್ಕಳಿಂದ ಸುಖ, ಸಂತೋಷ, ಶಾಂತಿಯನ್ನು ಪಡ್ಕೊಳ್ತಾರೆ. ಮಕ್ಕಳಿಂದ ಆರೋಗ್ಯ, ಮಕ್ಕಳಿಗೆ ಆರೋಗ್ಯ ಅನಾರೋಗ್ಯವಾಗಿದ್ದಾಗ ಇವರು ಒಂದು ಇವರ ಮನೆಯ ದೇವರನ್ನು ನೆನೆಸ್ಕೊಂಡಲ್ಲಿ ಇವರಿಗೆ ಸಮಸ್ಯೆಗಳು ದೂರ ಆಗ್ತವೆ. ಹಾಗೂ ಹೆಂಡತಿಯಿಂದ ಸುಖ ಸಂತೋಷ ನೆಮ್ಮದಿ ಅಷ್ಟೊಂದು ಇವರಿಗೆ ಇವತ್ತಿನ ದಿನ ಸಿಗಲ್ಲ. ಮತ್ತು ಕುಟುಂಬದವರಿಂದ ಇವರಿಗೆ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಸ್ವಲ್ಪ ಕೊರತೆಗಳಿದ್ದಾವೆ, ಮನಸ್ತಾಪಗಳಿದ್ದಾವೆ, ಸ್ವಲ್ಪ ಜಾಗ್ರತೆ. ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಕಷ್ಟದಾಯಕವಾಗಿರುತ್ತೆ. ಇವರಿಗೆ ಕುಟುಂಬದವರಿಂದ ಒಂದು ಹೆಣ್ಣಿನಿಂದ ನಷ್ಟ ಆಗುವಂತಹ ದಿನ ಇವತ್ತಿನದಾಗಿರುತ್ತೆ, ಸ್ವಲ್ಪ ಜಾಗೃತರಾಗಿರಿ. ಮಿಥುನ ರಾಶಿ, ಇವರಿಗೆ ಎರಡೇ ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡುವಂಥವು. ಇವುಗಳಿಂದ ಇವರು ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ತಾರೆ, ಆನಂದಮಯವಾದ ಜೀವನವನ್ನು ಪಡ್ಕೊಳ್ತಾರೆ, ಕೀರ್ತಿಯನ್ನು ಪಡ್ಕೊಳ್ತಾರೆ. ಆದರೆ ಇವರಿಗೆ ಇವರ ದಾಂಪತ್ಯ ಜೀವನದಲ್ಲಿ ಇಂದಿನ ದಿನ ಅಷ್ಟೊಂದು ಫಲಕಾರಿಯಾಗಿ ಇರೋದಿಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಕಷ್ಟಗಳು ಜಾಸ್ತಿ ಇರ್ತವೆ. ಆದರೆ ಇಷ್ಟದಂತೆ ಫಲಗಳು ಸಹ ಒಂದು ಗುರುದೇವರ ಅನುಗ್ರಹದಿಂದ, ಅಂದರೆ ಶಿವನ ಆಶೀರ್ವಾದದಿಂದ ಇವರು ಪಡ್ಕೊಳ್ತಾರೆ. ದಾಂಪತ್ಯ ಜೀವನದಲ್ಲಿ ತುಂಬ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಇವತ್ತಿನ ದಿನ ಚೆನ್ನಾಗಿರ್ತಾರೆ. ಹಾಗೂ ಮಕ್ಕಳಿಗೆ ಸಿಗುವಂಥ ಆರೋಗ್ಯ ಭಾಗ್ಯ ಇದರಲ್ಲಿ ಕೊರತೆ ಇದೆ. ಇದರ ಬಗ್ಗೆ ದೇವಿ ಸ್ತುತಿ ಆರಾಧನೆಯನ್ನು ಮಾಡಿ, ಇದರಿಂದ ಒಳ್ಳೆಯ ಆರೋಗ್ಯ ಮಕ್ಕಳಿಗೆ ಸಿಗುತ್ತೆ. ತಂದೆ ತಾಯಿಗಳಿಂದ ದೂರ ಇರ್ತಾರೆ. ತಂದೆ ತಾಯಿಗಳು ಇವರಿಗೆ ಸ್ವಲ್ಪ ವಿರೋಧವಾಗಿ ಇರ್ತಾರೆ. ಆದ್ರೂ ನಿಮ್ಮ ಮನೆ ದೇವರು ಇಷ್ಟ ದೇವರನ್ನು ನೆನೆಸ್ಕೊಳ್ಳಿ, ಧ್ಯಾನ ಮಾಡಿ, ಇದರಿಂದ ಎಲ್ಲವೂ ಸರಿ ಹೋಗುತ್ತೆ. ಕರ್ಕಾಟಕ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭ ಫಲವನ್ನು ಕೊಡ್ತವೆ. ಇದರಿಂದ ಸುಖ ಸಂತೋಷ ನೆಮ್ಮದಿ ಪಡೆಯೋದಕ್ಕೂ ಅವಕಾಶ ಇದೆ. ಆದರೆ ಅಷ್ಟೇ ಕಷ್ಟಗಳು ಇವರ ಜೀವನದಲ್ಲಿ ಇರ್ತವೆ. ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ. ಒಂದು ಹೆಣ್ಣಿನಿಂದ ಇವತ್ತಿನ ದಿನದ ಸಂತೋಷವನ್ನು ಇವರು ಕಳ್ಕೊಳ್ತಾರೆ. ಹಾಗೂ ಸಂಪತ್ತನ್ನು ಸಹ ಕಳ್ಕೊಳ್ಳುವಂಥ ಯೋಗ ಇದೆ. ಮತ್ತು ಇವರ ಮನೆಯ ಒಂದು ಇವರಿಗೆ ಮನೆಯಿಂದ ಮನೆ ಜನರಿಂದ ತೊಂದರೆಗಳು ಬರ್ತವೆ. ಹೆಂಡತಿಯಿಂದ ಇವರಿಗೆ ಅವಮಾನ ಅಪವಾದಗಳು ಸಹ ಬರ್ತವೆ. ಕುಲದವರಿಂದ ತೊಂದರೆಗಳು ಬರ್ತವೆ, ಅಪವಾದಗಳು ಬರ್ತವೆ. ಆದರೆ ಭಯಪಡುವಂಥ ಅಗತ್ಯ ಇಲ್ಲ. ಯಾಕೆ ಕಾರಣ, ಇವರು ಆರಾಧನೆ ಮಾಡ್ತಾ ಇರುವಂಥ ಹೆಣ್ಣು ದೇವರ ಒಂದು ಆಶೀರ್ವಾದ ಇವ್ರಿಗೆ ಚೆನ್ನಾಗಿದೆ, ಇದರಿಂದ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ನಾಲ್ಕು ಗ್ರಹಗಳು ಚೆನ್ನಾಗಿದ್ದು ತಂದೆಯ ಆರೋಗ್ಯ ಚೆನ್ನಾಗಿರುತ್ತೆ, ತಾಯಿಯ ಆರೋಗ್ಯವೂ ಚೆನ್ನಾಗಿರುತ್ತೆ. ಆದರೆ ಎಲ್ಲೋ ಒಂದು ತಾಯಿಗೆ ಯಾವುದೋ ಒಂದು ರೀತಿಯಲ್ಲಿ ಕೊರತೆ ಇರ್ತವೆ. ಸುಖ ಸಂತೋಷ ಜೀವನ ಇವ್ರದ್ದಾಗಿರುತ್ತೆ. ಹೋದಲ್ಲಿ ಬಂದಲ್ಲಿ ಒಳ್ಳೆಯ ಫಲಗಳು ಸಿಗ್ತವೆ. ಹಾಗೂ ಮಕ್ಕಳಿಗೆ ಒಳ್ಳೆಯ ಅಭಿವೃದ್ಧಿ, ಬೇಕಾದಂಥ ವಿದ್ಯಾಭ್ಯಾಸದಲ್ಲಿ ಅನುಕೂಲಗಳು ಇವೆಲ್ಲ ಒದಗಿ ಬರ್ತವೆ. ಮತ್ತು ಮನೆಯವರಿಂದ ತೊಂದರೆಗಳಿಗೆ ಇವರು ಈಡಾಗ್ತಾರೆ. ಆದ್ರೂ ಭಯಪಡುವಂಥ ಅಗತ್ಯ ಇವರಿಗೆಲ್ಲ. ಕ್ರೋಧ ಮನೆಯವರಿಗೆ ಇವತ್ತಿನ ದಿನ ಜಾಸ್ತಿ ಬರುತ್ತೆ. ಉದ್ಯೋಗ ಚೆನ್ನಾಗಿ ನೋಡ್ಕೊಳ್ಳಿ, ಉದ್ಯೋಗದಿಂದ ಒಳ್ಳೆಯ ಲಾಭ. ಮನೆಯಲ್ಲಿ ಹಿರಿಯವರಿಗೆ ಬೆಲೆ ಕೊಡಿ, ತಾಯಿಯವರ ಆಶೀರ್ವಾದ ಪಡ್ಕೊಂಡು ಇವತ್ತು ಯಾವುದೇ ಕೆಲಸಕ್ಕೆ ಹೋದರೂ ನಿಮ್ಮ ಕೆಲಸ ಸರಿಯಾಗಿ ಪೂರ್ಣತೆಯನ್ನು ಹೊಂದುತ್ತೆ. ಕನ್ಯಾ ರಾಶಿ, ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಸುಖ ಸಂತೋಷ ನೆಮ್ಮದಿ ಕುಟುಂಬದಲ್ಲಿ ಇವರಿಗೆ ಸಿಗುತ್ತೆ, ಕುಟುಂಬದವರಿಂದ ಇವರಿಗೆ ಸಿಗುತ್ತೆ. ಸಾಹಸಮಯ ಜೀವನ ಇವ್ರದ್ದು ಇವತ್ತಿನ ದಿನ ಆಗಿರುತ್ತೆ. ಎಲ್ಲ ಹೋದಲ್ಲಿ ಒಳ್ಳೆ ಫಲಗಳು ಸಿಗ್ತವೆ. ಶತ್ರುಗಳ ನಾಶ, ಶತ್ರುಗಳು ಅವರಾಗೇ ಬರ್ತಾರೆ. ಇವ್ರಿಗೆ ತೊಂದರೆ ಕೊಡುವಂತಹ ವಿಚಾರ ಅವ್ರದ್ದಿದ್ರೂ ಇವರ ಹತ್ರ ಬಂದಾಗ ಅಲ್ಲಿ ಪರಿವರ್ತನೆಯಾಗಿ ಇವರ ಮನೆ ದೇವರ ಒಂದು ಕೃಪೆಯಿಂದ, ಇವರ ಮನೆ ದೇವರ ಆಶೀರ್ವಾದದಿಂದ ಇವರು ಒಳ್ಳೆ ಫಲವನ್ನು ಅನುಭವಿಸ್ತಾರೆ. ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸುಖಮಯವಾದಂಥ ಜೀವನ ಇವ್ರದ್ದು ಆಗಿರಲ್ಲ ಇವತ್ತಿನ ದಿನ. ಹಾಗೂ ಮಕ್ಕಳಿಂದ ಅಷ್ಟು ಸುಖ ಸಂತೋಷ ಪಡೋ ಬದಲು ಮಕ್ಕಳಿಗೆ ಕಷ್ಟ ಜಾಸ್ತಿ ಆಗುತ್ತೆ. ಆದರೆ ಒಳ್ಳೆ ಅಭಿವೃದ್ಧಿಗೆ ಮಕ್ಕಳು ಹೋಗಿರ್ತಾರೆ, ಚೆನ್ನಾಗಿ ದುಡಿತಾರೆ, ಒಳ್ಳೆಯವರಾಗಿರ್ತಾರೆ. ತುಲಾರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಎರಡನ್ನೂ ಇವರು ಪಡ್ಕೊಂಡಿರ್ತಾರೆ. ಆದರೆ ಇವರ ಜೀವನದಲ್ಲಿ ಕಲಹಗಳು, ಅಪಕೀರ್ತಿಗಳು ಇವು ತುಂಬ ಇರ್ತವೆ. ಆದ್ರೂ ಗುರುದೇವರ ಒಂದು ಗುರುಗ್ರಹದ ಒಂದು ದೃಷ್ಟಿಯಿಂದ ಇವರಿಗೆ ಇರುವಂಥ ಕಷ್ಟಗಳು ದೇವತಾ ಸ್ಮರಣೆಯಿಂದ, ಗುರು ಹಿರಿಯರ ಸ್ಮರಣೆಯಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ ಪೂರ್ಣವಾಗಿ ಕಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಇವತ್ತು ನೀವು ಎಲ್ಲೇ ಹೋಗದಿದ್ರೂ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ. ಇದರಿಂದ ಶುಭ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ. ಅಣ್ಣ ತಮ್ಮಂದಿರಿಂದ ಸಂಪತ್ತಿನ ಅಭಿವೃದ್ಧಿಯು ಇವರಿಗೆ ಸಿಗುತ್ತೆ. ಆದರೆ ಕೊನೆಗೂ ಇವರು ಕೆಲವು ಕಾಲದಲ್ಲಿ ಶತ್ರುಗಳಾಗಿ ಕಾಡ್ತಾರೆ. ಆದರೆ ಇದಕ್ಕೆ ಭಯಪಡುವಂಥ ಅಗತ್ಯ ಇಲ್ಲ. ಈ ಒಂದು ಪಂಚಮ ಶನಿ ದೋಷ ಇರೋದ್ರಿಂದ ನೀವು ಶಿವನ ಆರಾಧನೆ, ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ ಇರುವಂಥ ದೋಷವನ್ನು ಕಳ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಸಂತೋಷ, ಶಾಂತಿ, ನೆಮ್ಮದಿ ಕೊಡುತ್ತಾನೆ. ಆದರೆ ಸಪ್ತಮ ಅಂದರೆ ಚಂದ್ರನಿಂದ ಸಪ್ತಮ ಸ್ಥಾನದಲ್ಲಿ ಗೋಚರಿಯಲ್ಲಿ ಚಂದ್ರನಿದ್ದು ಮಾಂದಿಯುಕ್ತನಾಗಿರೋದ್ರಿಂದ ಕಟಿಯ ಭಾಗ, ಮೂತ್ರಕೋಶದಲ್ಲಿ ಉದರ ಸಂಬಂಧವಾಗಿ ಅಥವಾ ಗುದದ್ವಾರ ಸಮಸ್ಯೆ ಇವರಿಗೆ ಇವತ್ತಿನ ದಿನ ಸ್ಟಾರ್ಟ್ ಆಗುತ್ತೆ. ಈ ದೋಷವನ್ನು ಕಳ್ಕೋಬೇಕು ಅಂದರೆ ಒಂದು ಹೆಣ್ಣು ದೇವತೆಯನ್ನು ಪೂಜೆ ಮಾಡಿ. ನಿಮ್ಮಲ್ಲಿ ಇರುವಂತಹ ಪೂರ್ವಜರ ಕ್ಷೇತ್ರದಲ್ಲಿ ಇರುವಂತಹ ಒಂದು ಹೆಣ್ಣು ದೇವತೆ ಇದೆ, ಆ ದೇವತೆಗೆ ಸೇವೆಯನ್ನು ಕೊಡ್ತಾ ಇದ್ದಲ್ಲಿ ಈ ದೋಷದಿಂದ ನೀವು ಮುಕ್ತಿಯನ್ನು ಪಡ್ಕೋಬಹುದು. ಶಾಂತಿ ನೆಮ್ಮದಿ ಕುಟುಂಬದಲ್ಲಿ ಇಲ್ಲ, ಮಕ್ಕಳಿಂದ ಅನಾರೋಗ್ಯ, ಮಕ್ಕಳಿಗೆ ಅನಾರೋಗ್ಯ, ಮಕ್ಕಳಿಂದ ಸುಖ ಸಂತೋಷ ನೆಮ್ಮದಿ ಇವರಿಗೆ ಸದ್ಯದಲ್ಲಿ ಇಲ್ಲ, ಇವತ್ತಿನ ದಿನ ಇಲ್ಲ. ತಂದೆಯ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಗಣೇಶನ ಆರಾಧನೆ ಮಾಡೋದಲ್ಲಿ ಬರುವಂಥ ಸಮಸ್ಯೆ ಅರ್ಧದಷ್ಟು ಕಮ್ಮಿ ಇವರು ಮಾಡ್ಕೊ. ಧನುರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡ್ತಾ ಇದ್ದಾವೆ. ಇದರಿಂದ ಸುಖ ಸಂತೋಷ ನೆಮ್ಮದಿಗೆ ಕೊರತೆ ಆಗಲ್ಲ ಮತ್ತು ಮನಸ್ಸು ತುಂಬ ಚೆನ್ನಾಗಿದೆ. ಇವತ್ತಿನಿಂದ ಇವರು ಏನು ಆಲೋಚನೆ ಮಾಡ್ತಾರೋ ಆ ಒಂದು ಕೆಲಸಕ್ಕೆ ಇವರ ಮನಸ್ಸಿಗೆ ಆಘಾತವನ್ನು ಕೊಡುವಂಥ ಒಂದು ವಿಚಾರ ಇವತ್ತಿನ ದಿನದಲ್ಲಿ ನಿಮಗೆ ಬರುತ್ತೆ. ಸ್ವಲ್ಪ ಜಾಗೃತರಾಗಿರಿ. ನಿಮ್ಮ ಮನೆ ದೇವರೇ ನಿಮಗೆ ರಕ್ಷಣೆ ಮಾಡ್ತಾನೆ, ಕುಲದೇವರು ರಕ್ಷಣೆ ಮಾಡ್ತಾನೆ. ದಾಂಪತ್ಯ ಜೀವನದಲ್ಲಿ ಕೊರತೆ ಆಗಲ್ಲ, ಸುಖ ಸಂತೋಷದಿಂದ ಇರ್ತೀರ, ಮಕ್ಕಳಿಗೆ ಒಳ್ಳೆಯದಿದೆ, ಮಕ್ಕಳು ಒಳ್ಳೆಯವರಾಗ್ತಾರೆ. ಹಾಗೂ ನಿಮ್ಮ ಒಂದು ದಶಾಭುಕ್ತಿಗಳು ಕೆಟ್ಟದಾಗಿದ್ದಲ್ಲಿ ನಿಮ್ಮ ಮಕ್ಕಳಿಗೆ ತೊಂದರೆಗಳು ಬರ್ತವೆ, ಅನಾರೋಗ್ಯವೂ ಪ್ರಾಪ್ತಿಯಾಗುತ್ತೆ, ಯಜಮಾನರಿಗೆ ತೊಂದರೆಗಳು ಬರ್ಬೋದು, ಮಕ್ಕಳಿಗೂ ತೊಂದರೆಗಳು ಬರಬಹುದು. ಸ್ವಲ್ಪ ಜಾಗೃತರಾಗಿರಿ. ಹಾಗೂ ಕುಟುಂಬದಲ್ಲಿ ಇವರ ತಂದೆ ತಾಯಿಗಳಿಗೆ ಅನಾರೋಗ್ಯ ಆಗದಂತೂ ಈ ದಿನ ಇದೆ. ಸ್ವಲ್ಪ ಜಾಗೃತರಾಗಿ, ಕೇರ್ಫುಲ್ ಆಗಿರಿ. ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಖ ಸಂತೋಷವನ್ನು ಪಡ್ಕೊಳ್ಳಿ, ಸಂಪತ್ತಿನ ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ದೇಹದ ಕಾಂತಿಯು ಇವತ್ತಿನ ದಿನ ನಿಮಗೆ ವೃದ್ಧಿಯಾಗುವಂಥ ದಿನವಾಗಿದ್ದು ಒಳ್ಳೆಯದಾಗ್ತೀರ.
ಮಕರ ರಾಶಿ. ಈ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ತೊಂದರೆಗಳಿಗೆ ಜಾಸ್ತಿ ಗುರಿಯಾಗ್ತಾರೆ ಬಿಟ್ಟರೆ ಅವಕಾಶ, ಒಳ್ಳೆಯ ಅವಕಾಶಗಳಿಗೆ ಇವರಿಗೆ ಕೊರತೆ ಇದೆ. ಹಾಗಾಗಿ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ಇವರು ಕೆಲಸವನ್ನು ಇವತ್ತಿನ ದಿನ ಕಳ್ಕೊಳ್ಳುವಂಥ ಯೋಗ ಇದೆ. ಕೇರ್ಫುಲ್ ಆಗಿರಿ. ಇವತ್ತಿನ ದಿನ ಈ ಒಂದು ಯೋಗಕ್ಕೆ, ದೋಷಕ್ಕೆ ಪರಿಹಾರ ಅಂತ ಹೇಳಿದರೆ ಶನಿದೇವರ ಆರಾಧನೆ, ಮೃತ್ಯುಂಜಯನ ಆರಾಧನೆ, ಆರುತಿ ಆಂಜನೇಯನ ಆರಾಧನೆ ಇಂಥವನ್ನು ಮಾಡೋದಲ್ಲಿ ನಿಮಗೆ ರಕ್ಷಣೆ ಸಿಗುತ್ತೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಕಲಹಗಳು, ನಷ್ಟಗಳು, ವ್ಯಥೆಗಳು, ಚಿಂತೆಗಳು, ಸಂಪತ್ತಿನಲ್ಲಿ ಅವನತಿ ಇವೆಲ್ಲ ಆಗೋದು, ಮಾನ ನಷ್ಟ, ಧನ ನಷ್ಟ, ಗೌರವ ನಷ್ಟ, ಸ್ಥಾನ ನಷ್ಟ, ಉದ್ಯೋಗ ನಷ್ಟ ಇವೆಲ್ಲ ಆಗುವಂಥ ಯೋಗ ಇವತ್ತಿನ ಆಗಿದ್ದು ಇದರ ಬಗ್ಗೆ ನೀವು ಸ್ವಲ್ಪ ಕಾಳಜಿ ತಗೊಂಡಲ್ಲಿ ನಿಮಗೆ ಬರುವಂಥ ಸಮಸ್ಯೆಗಳು ದೂರ ಆಗ್ತವೆ. ಆಮೇಲೆ ಬಂಧುಗಳು, ಬಳಗದವರು ನಿಮ್ಮನ್ನು ದೂಷಣೆಗೆ ಒಳಪಡಿಸ್ತಾರೆ, ಯಾವುದೋ ಒಂದು ಅಪವಾದಕ್ಕೆ ಗುರಿಯಾಗ್ತೀರಾ, ಸ್ವಲ್ಪ ಜಾಗೃತರಾಗಿರಿ. ಇದನ್ನು ದೋಷ ಇರುವಂಥದ್ದನ್ನು ನಿಮ್ಮಿಂದ ನೀವೇ ಕಳ್ಕೋಬಹುದು. ಕುಂಭರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಎಲ್ಲೋ ಹೋದಲ್ಲಿ ಲವ್ಗಳು ಇಂಥವೆಲ್ಲ ಇವತ್ತಿನ ದಿನ ಸ್ಟಾರ್ಟ್ ಆಗ್ತವೆ. ಇದರಿಂದ ನೀವು ಮೋಸಕ್ಕೊಳಗಾಗ್ತೀರಾ. ಮತ್ತು ಪ್ರೀತಿ ಪ್ರೇಮ ಅಂತ ಇದ್ದುಕೊಂಡಿದ್ದಂಥವರು ಇಷ್ಟು ದಿನದಲ್ಲಿ ಚೆನ್ನಾಗಿದ್ದು ಇವತ್ತಿನ ದಿನ ತೊಂದರೆಗೆ ಒಳಗಾಗ್ತೀರಾ. ಕಲಹಗಳು ನಿಮ್ಮಿಬ್ಬರಲ್ಲಿ ಹುಟ್ಕೊಳ್ತವೆ. ಇಬ್ಬರ ಒಂದು ಪ್ರೀತಿ ಪ್ರೇಮಕ್ಕೆ ಕೊರತೆ ಆಗಿಬಿಟ್ಟು ಇಬ್ಬರು ದೂರ ದೂರ ಆಗಿ ಇರುವಂಥ ಒಂದು ಸನ್ನಿವೇಶ ಇದೆ. ಲಾಭದಲ್ಲಿ ಕೊರತೆ ಇಲ್ಲ, ಭೂ ಸಂಪತ್ತು ಲಾಭ ಇದೆ, ಸುವರ್ಣ ಸಂಪತ್ತು ಲಾಭ ಇದೆ. ಹೆಣ್ಣು ಮಕ್ಕಳು ಇವತ್ತಿನ ದಿನ ಬಂಗಾರವನ್ನು ಖರೀದಿ ಮಾಡುವಂಥ ಯೋಗ ತುಂಬ ಇದೆ. ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಕೃಷಿ ಕ್ಷೇತ್ರದಿಂದ ಉತ್ತಮವಾದ ಫಲವನ್ನು ಕೃಷಿಕರು ಪಡ್ಕೊಳ್ತಾರೆ. ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಚೆನ್ನಾಗಿದೆ. ಆದ್ರೂ ಇವರ ಮಕ್ಕಳು ಸ್ವಲ್ಪ ಲೇಜಿತನ ಅಂದರೆ ಮೊಂಡುತನ ಇವುಗಳಿಂದ ಇವರೇ ತೊಂದರೆಗೆ ಸಿಕ್ಕಾಕೊಳ್ತಾರೆ. ಹಾಗಾಗಿ ಇವರಿಗೂ ಕೋಪತಾಪಗಳಿವೆ, ಇದನ್ನು ಕಮ್ಮಿ ಮಾಡಿಕೊಳ್ಳಿ. ಮನೆ ದೇವರನ್ನು ಧ್ಯಾನ ಮಾಡಿ ಹಾಗೂ ಶಿವನ ಒಂದು ಧ್ಯಾನವನ್ನು ಮಾಡ್ತಾ ಇದ್ದಲ್ಲಿ ಈ ಒಂದು ಇರುವಂಥ ದೋಷಗಳು ಅಲ್ಪ ಪ್ರಮಾಣ ಕಮ್ಮಿ ಮಾಡಿಕೊಂಡು ಇವರ ಜೀವನವನ್ನು ಸಾಗಿಸ್ಬೋದು. ಮೀನರಾಶಿ. ಇವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಸಂಪತ್ತಿನಲ್ಲಿ ವಿಶೇಷವಾಗಿ ಇವರಿಗೆ ಬರುವಂಥ ದಿನ ಇದಾಗಿರುತ್ತೆ. ಆದರೆ ಬರುವಂಥ ಸಂಪತ್ತನ್ನು ಎಲ್ಲೋ ಒಂದು ರೀತಿಯಲ್ಲಿ ಯಾರೋ ಮೋಸ ಮಾಡ್ಬೋದು, ಕಳ್ಕೊಬೋದು, ಇವರು ಹೋಗ್ದೇ ಕಳ್ಕೊಬೋದು, ಇಂಥ ಒಂದು ಸ್ಥಿತಿಗತಿಗಳು ಇವರಲ್ಲಿ ಹುಟ್ಕೊಳ್ತವೆ. ಆದ್ದರಿಂದ ಇವರು ಶನಿ ದೋಷ ಇದ್ದಾಗ ಶನಿದೇವರ ಆರಾಧನೆ ಇಂಥವೆಲ್ಲ ಮಾಡಿದಲ್ಲಿ ಆ ಒಂದು ದೋಷಗಳು ಕಮ್ಮಿ ಆಗ್ತವೆ. ಸಂಪತ್ತು ಅಭಿವೃದ್ಧಿಯಾಗಿ ಉತ್ತಮ ಫಲವನ್ನು ಪಡಿತೀರಾ. ದಾಂಪತ್ಯ ಜೀವನದಲ್ಲಿ ಕಲಹಗಳು ಇರ್ತವೆ, ಆದ್ರೂ ಇವರಿಗೆ ಅಭಿವೃದ್ಧಿ ಇದೆ. ದಾಂಪತ್ಯ ಜೀವನದಲ್ಲಿ ಮೊದಲು ಮೊದಲು ಸ್ವಲ್ಪ ಕಲಹ ಅನಿಸ್ತಾ ಇದ್ರೂ ಆಮೇಲೆ ಸರಿ ಹೋಗುತ್ತೆ. ಇನ್ನು ಉದ್ಯೋಗದಲ್ಲಿ ಪೂರ್ಣ ಅಭಿವೃದ್ಧಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತೀರ. ಸರ್ಕಾರಿ ಉದ್ಯೋಗದಲ್ಲಿ ಇವತ್ತಿನ ದಿನ ಬಡತಿ ಸಿಗುವಂಥ ದಿನ ಇವರಿಗಾಗಿದ್ದು ಉತ್ತಮ ಫಲವನ್ನು ಪಡ್ಕೊಳ್ತೀರಾ. ಮಕ್ಕಳಿಂದ ಅಷ್ಟೊಂದು ಸುಖದಾಯಕವಾದ ಫಲಗಳು ಇವರಿಗೆ ಸಿಗಲ್ಲ, ಆದರೆ ಮಕ್ಕಳಿಗೆ ದುಡ್ಡಿನ ಅನುಕೂಲಗಳು ಒದಗಿ ಬರ್ತವೆ. ಮಕ್ಕಳು ಒಳ್ಳೆಯವರಾಗ್ತಾರೆ, ಇವರು ಒಳ್ಳೆಯವರಾಗ್ತಾರೆ. ಇರುವಂಥ ಶನಿ ದೋಷಕ್ಕೆ ಈ ಪರಿಹಾರ ಇದೆ, ಏನು ಅಂತ ತಿಳ್ಕೊಂಡು ನೋಡಿ ಅದಕ್ಕೆ ಪರಿಹರಿಸ್ಕೊಳ್ಳಿ. ಒಳ್ಳೆಯದಾಗಲಿ. ಶುಭಮಸ್ತು.